ಹಾಲು ಹಾಕಿ ಕುರಿ ತಲೆ ಮಾಂಸ ಸಾರು ಮಾಡೋದ್ರಿಂದ ತುಂಬ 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 ಟೇಸ್ಟು ರುಚಿ ಚೆನ್ನಾಗಿರುತ್ತೆ. ಮುದ್ದೆಗೆ ರೊಟ್ಟಿಗೆ ಎಲ್ಲ ಚೆನ್ನಾಗಿರುತ್ತೆ. ಸೊ ಹಾಲು ಹಾಕಿ ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ಹಾಯ್ ಹೆಲೋ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಅಮ್ಮನ ಮನೆಗೆ ಬಂದಿದ್ದೀನಿ. ಅಣ್ಣ ಬಂದಿದ್ದಾರೆ ಬೆಂಗಳೂರಿಂದ. ಹಾಗಾಗಿ ಇಲ್ಲಿ ಕುರಿ ತಲೆ ಮಾಂಸ ತಂದಿದ್ದಾರೆ. ಸೊ ಇವಾಗ ಇದನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀವಿ. ಅಣ್ಣ ಮಸಾಲೆ ತೆಗೆದ್ರಲ್ಲ? ಸೊ ಅಣ್ಣ ಮಸಾಲೆ ಎಲ್ಲ ತೆಗ್ದಿದ್ದಾರೆ, ಗೊತ್ತಿಲ್ಲ ಮಸಾಲೆ ಎಲ್ಲ ರುಬ್ತಾ ಇದ್ದಾರೆ. ಇವಾಗ ಇದು ಅರಿಶಿನ ಉಪ್ಪು ಎಲ್ಲ ಹಾಕಿ ಬೇಯಲಿಕ್ಕೆ ಇಡ್ತಾರೆ. ನೋಡೋಣ ಹೆಂಗೆಲ್ಲ ಮಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ಇದು ಇವಾಗ ಒಂದು ಕುಕ್ಕರಿಗೆ ಹಾಕ್ಕೊಂಡಿದ್ದೀವಿ. ಸೊ ಇದಕ್ಕೆ ಅರಿಶಿಣ, ಖಾರದ ಪುಡಿ, ಉಪ್ಪು, ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳಲ್ಲ, ಇದ್ರ ನೀರೇ ಬಿಟ್ಕೊಳುತ್ತೆ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ವಿಷಲ್ ಮಾಡಿಸ್ಬೇಕಿದು. ಒಂದು ನಾಲ್ಕರಿಂದ ಐದು ವಿಷಲ್ ಆದರೆ ಸಾಕು. ಕೆಲವೊಮ್ಮೆ ಬೇಗ ಬೇಯ್ಕೊಳ್ಳುತ್ತೆ, ಕೆಲವೊಮ್ಮೆ ಬೇಯೋದಿಲ್ಲ. ಸೊ ಹಾಗಾಗಿ ಒಂದು ನಾಲ್ಕರಿಂದ ಐದು ವಿಷಲ್ ಮಾಡಿಸ್ತೀವಿ. ನೋಡಿ, ಅರಿಶಿನ, ಉಪ್ಪು, ಸೊ ಧನಿಯಾ ಪೌಡರ್ ಕೂಡ ಹಾಕ್ತೀವಿ. ಸೊ ತುಂಬಾ ಚೆನ್ನಾಗಿರುತ್ತೆ ಕುರಿ ತಲೆ ಸಾರು. ಇದು ತೊಳೆಯೋದು ಅಂತ ಸ್ವಲ್ಪ ಟೈಮ್ ಹಿಡಿಯುತ್ತೆ ಚೆನ್ನಾಗಿ. ಸೊ ಕಪ್ಪು ಕಪ್ಪು ಎಲ್ಲ ಇರುತ್ತೆ. ಎಲ್ಲ ಚಾಕು ಸ್ಪೂನ್ ಎಲ್ಲ ತೊಗೊಂಡು ಚೆನ್ನಾಗಿ ತೊಳ್ಕೊಬೇಕು. ಎಷ್ಟು ಚೆನ್ನಾಗಿ ತೊಳಿತೀರೋ ನಿಮಗೆ ಸ್ಮೆಲ್ ಬರೋದಿಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀವಿ. ಸೊ ಎರಡು ಕುರಿ ತಲೆ ಮಾಂಸ ಇದು. ನಮ್ಮ ಮನೆಯಲ್ಲಂತೂ ಎಲ್ರಿಗೂ ತುಂಬಾ ಇಷ್ಟ. ಇದ್ರದ್ದು ಸಾರು ಕೂಡ ಇಷ್ಟ. ಇದ್ರದ್ದು ಗ್ರೇವಿ ಡ್ರೈ ಥರ ಮಾಡ್ತೀವಿ, ಅದನ್ನು ಕೂಡ ತುಂಬಾ ಇಷ್ಟ ಎಲ್ಲರಿಗೂ. ಸೊ ಇವಾಗ ಇದನ್ನು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ಅಂದರೆ ನಮಗೆ ಇದಕ್ಕೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹತ್ಕೊಳ್ಳುತ್ತೆ. ಹಾಗೆ ಹುಣಸೆಹಣ್ಣು ಹಿಂಡಬೇಕು. ಇದಕ್ಕೆ ಟೊಮೊಟೊ ಹಣ್ಣು ಹಾಕೋದಿಲ್ಲ ನಾವು. ಸೊ ಹುಣಸೆ ಹಣ್ಣನ್ನು ನೆನೆಸ್ಕೊಂಡಿರ್ತೀವಿ. ಈಗ ಹುಣಸೆಹಣ್ಣು ಹುಳಿ ಹಾಕ್ತಾಯಿದ್ದೀವಿ. ಸೊ ಹುಣಸೆಹಣ್ಣು ಹುಳಿ ಹಾಕೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ. ಸೊ ಟೊಮೊಟೊ ಹಣ್ಣು ಹಾಕಿದರೆ ಅಷ್ಟು ನಮಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾವು ಹುಣಸೆಹಣ್ಣನ್ನು ಹಾಕ್ತಾಯಿದ್ದೀವಿ. ಚೆನ್ನಾಗಿ ಹುಣಸೆಹಣ್ಣನ್ನು ಹಿಂಡ್ಕೊಂಡ್ಬಿಟ್ಟು ಚ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ಆಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡ್ತೀವಿ ನೋಡಿ. ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು ನಾಲ್ಕರಿಂದ ಐದು ವಿಷಲ್ ಆದರೆ ಸಾಕು. ಸೊ ಅಮ್ಮನೂ ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಕುರಿತಲೆ ಸಾರು ಮಾಡೋದು, ಹಾಗೆ ಮಟನು ಕೂಡ ತಂದಿದ್ದರು. ಇದೆಲ್ಲ ಅಂತಂದರೆ ಸ್ವಲ್ಪ ಜಾಸ್ತಿ ಕೆಲಸನೇ ಆಗ್ತವೆ. ಹಾಗೆ ಮಸಾಲೆಗೆ ಇಲ್ಲಿ ಈರುಳ್ಳಿ, ಲವಂಗ, ಚಕ್ಕೆ ನೋಡಿ. ಒಂದು ಲವಂಗ, ಒಂದು ಹತ್ತು ಲವಂಗ, ಎರಡು ಕುರಿ ತಲೆ ಎಲ್ಲ ಒಂದು ಹತ್ತರಿಂದ ಹದಿನೈದು ಲವಂಗ ಹಾಕ್ಕೊಂಡಿದ್ದಾರೆ. ಒಂದು ಸ್ವಲ್ಪ ಚಕ್ಕೆ ಹಾಕ್ಕೊಂಡಿದ್ದಾರೆ. ಹಾಗೆ ಅಮ್ಮನ ಮನೆಯಲ್ಲಿ ಯಾವಾಗಲೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದೇ ಇರುತ್ತೆ. ಯಾಕಂದರೆ ಅಣ್ಣ ಎಲ್ಲ ಸ್ಟಾಕ್ ಅಂದರೆ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ಸೊ ಎಮರ್ಜೆನ್ಸಿ ಬೇಗ ಬೇಗ ಅಡುಗೆ ಮಾಡಿಕೊಂಡು ಅವರು ಮತ್ತು ಬ್ಲೌಸೆಲ್ಲ ಹೊಲಿತಾರಲ್ಲ, ಸೊ ಹಾಗಾಗಿ ಯಾವಾಗಲೂ ರೆಡಿ ಇರುತ್ತೆ. ಇವಾಗ ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಕ್ಕೆ, ಲವಂಗ, ಈರುಳ್ಳಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋತಾ ಇದ್ದಾರೆ. ಇಷ್ಟನ್ನು ಮಿಕ್ಸಿ ಮಾಡ್ಕೋತಾರೆ ನೋಡಿ, ಮಿಕ್ಸಿ ಮಾಡ್ಕೋತಾ ಇದ್ದಾರೆ. ಅಣ್ಣನೇ ಮಾಡ್ತಾ ಇರೋದು, ನಾನು ಜಸ್ಟ್ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಇವಾಗ ಇದು ವಿಷಲೆಲ್ಲ ಆದಮೇಲೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಇದನ್ನು ರುಬ್ಕೊಂಡಿರೋದನ್ನು ಹಾಕ್ತಾ ಇದ್ದಾರೆ. ಹಾಗೆ ಕೊಬ್ಬರಿನ ನಾವು ರುಬ್ಬಿ ಅದನ್ನು ಸೋಸ್ಬಿಟ್ಟು ಹಾಲು ಹಾಕ್ತಾ ಇದ್ದೀವಿ. ಸೊ ಕುರಿ ಮಾಂಸಕ್ಕೆ ತಲೆ ಸಾರಿಗೆ ಈ ಥರ ನೀವು ಕೊಬ್ಬರಿ ಹಾಲು ಹಾಕಿ ತುಂಬ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟ್ ಇರುತ್ತೆ. ಸೊ ಕೊಬ್ಬರಿ ಹಾಕಿದರೆ ಒಂಥರ ಗಸಿ ಗಸಿ ಅನಿಸ್ಬೋದು, ಬಟ್ ಹಾಲು ಹಾಕಿದರೆ ನಿಮಗೆ ರುಚಿ ಎಷ್ಟು ಚೆನ್ನಾಗಿರುತ್ತೆ. ಒನ್ ಟೈಮ್ ನೀವು ಟ್ರೈ ಮಾಡಿ. ಸೊ ಕೊಬ್ಬರಿನ ತುರಿದ್ಬಿಟ್ಟು ಅದನ್ನು ಮಿಕ್ಸಿ ಮಾಡಿ ಒಂದು ಜರಡಿಯಲ್ಲಿ ಚೆನ್ನಾಗಿ ಸೋಸ್ಕೊಳ್ಳಿ. ಅದರ ಹಾಲು ಚೆನ್ನಾಗಿ ಸೋಸ್ಕೊಂಡು ಈ ಥರ ಹಾಕಿ ನೋಡಿ. ಇವಾಗ ಕುರಿ ಮಾಂಸದ್ದು ತಲೆ ಮಾಂಸದ್ದು ಸಾರು ರೆಡಿ ಆಗ್ತಾ ಇದೆ. ಸೊ ಹಾಲು ಹಾಕಿದ್ದಾರೆ, ಕೊಬ್ಬರಿ ಹಾಲು ಹಾಕಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ತೆಳುವಾಗಿರಬೇಕು ಕುರಿ ತಲೆ ಮಾಂಸ ಸಾರು, ತೆಳುವಾಗಿ ಇರಬೇಕು. ಇಲ್ಲಿ ಸೈಡಲ್ಲಿ ನಾವು ಅಕ್ಕಿ ರೊಟ್ಟಿ ಹಾಕಲಿಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಎಲ್ಲರ ಕೈಯೂ ಕೆಲಸ <laughs> ಮಾಡ್ತಾ ಇದೆ, ಒಬ್ಬರು ಸುಮ್ಮನೆ ಇದ್ದಾರೆ ಅಂತ ಇಲ್ಲ. ಈ ಕಡೆ ಕುರಿ ತಲೆ ಸಾರು ರೆಡಿ ಆಗ್ತಾ ಇದೆ. ಆ ಕಡೆ ಸ್ವಲ್ಪ ಮಟನಿಂದು ಡ್ರೈ ಮಾಡ್ಕೊಂಡಿದ್ದೀವಿ, ಸ್ವಲ್ಪ ಜಾಸ್ತಿ ಏನಿಲ್ಲ, ಅದು ಸ್ವಲ್ಪ ಜಾಸ್ತಿ ಮಾಡ್ ಮಾಡ್ಕೊಂಡಿದ್ದೀವಿ. ಹಾಗೆ ಸ್ವಲ್ಪ ರುಚಿಗೆ ಉಪ್ಪು ನಾವು ಹಾಕಿದ್ವಿ ಆವಾಗಲೇ, ಇನ್ನೂ ಸ್ವಲ್ಪ ಕಡಿಮೆ ಅನ್ನಿಸ್ತು, ಸೊ ಹಾಗಾಗಿ ಹಾಕ್ತಾಯಿದ್ದೀವಿ. ಇವಾಗ ಮತ್ತೆ ವಿಷಲ್ ಹಾಕಿ ಒಂದು ನಾಲ್ಕು ವಿಷಲ್ ಕೂಗಿಸ್ತೀವಿ. ನೋಡಿ, ಇದು ಮಾಡ್ತಾಯಿದ್ದೀವಿ.
ನೋಡಿ ಫ್ರೆಂಡ್ಸ್, ನಮ್ಮ ಅತ್ತಿಗೆ ರೊಟ್ಟಿ ಹಾಕು ಅಂದ್ರೆ ಹಾಕ್ತಾ ಇಲ್ಲ, ಎಲ್ಲ ನನಗೆ ಹಚ್ಚಿದ್ದಾರೆ ಕೆಲಸ. ಹೆಂಗಿರ್ಬೇಕು? ಎಷ್ಟಿದ್ದೀರಲ್ಲ ಅತ್ತಿಯಮ್ಮ?
ಏ ಹ್ಮ್.
ಉಪ್ಪು ಹಾಕಿದ್ದೀರಾ? ಅಕ್ಕಿ ರೊಟ್ಟಿ ಸಿಕ್ಕಾಪಟ್ಟೆ ಟೇಸ್ಟ್ ಆಗಿರುತ್ತೆ ಕುರಿ ತಲೆ ಸಾರು ಜೊತೆಗೆ. ಅಲ್ಲ ನಮ್ಮ ಅಮ್ಮ, ತಲೆ ಸಾರು ಜೊತೆಗೆ ಅಕ್ಕಿ ರೊಟ್ಟಿ
ते धरलंच नाही त्यांनी. आत्ता धरायला लागते.
Super duper hit.
ನೀರಿಟ್ಕೊಂಡು ನೀರು ಕುದಿಯುವಾಗ ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಗೂರಾಡ್ಸ್ಕೊಂಡ್ಬಿಡ್ತೀವಿ. ಸೊ ನೀರು ಕೂಡ ಹಾಕಿ ಕಲಿಸ್ಕೋಬೋದು, ಬಿಸಿ ಬಿಸಿ ನೀರು ಹಾಕ್ಕೊಂಡು. ಬಟ್ ಈ ಥರ ಮುದ್ದೆ ಮಾಡಿಕೊಂಡು ನಾವು ಅಕ್ಕಿ ರೊಟ್ಟಿ ಹಾಕೋದ್ರಿಂದ ತುಂಬ ಸಾಫ್ಟ್ ಇಷ್ಟ ಆಗೋರಿಗೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಸಾಫ್ಟಾಗಿ ಮೆದುವಾಗಿ ರೊಟ್ಟಿ ಬರುತ್ತೆ. ಸೊ ಇದಂತೂ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ನೇ ಅಕ್ಕಿ ರೊಟ್ಟಿ, ಅಷ್ಟು ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ನಮ್ಮನೆಯಲ್ಲಿ ಎಲ್ಲ ಮಕ್ಕಳು ಅಕ್ಕಿ ರೊಟ್ಟಿ ಅಂದರೆ ತುಂಬಾ ಇಷ್ಟಪಡ್ತಾರೆ. ನೋಡಿ, ಈ ಥರ ಮುದ್ದೆ ಮಾಡ್ಕೊಂಡ್ಬಿಡ್ತೀನಿ. ಸೊ ನಾವು ಅಕ್ಕಿ ಹಿಟ್ಟು ಮನೆಯಲ್ಲೇ ಮಾಡಿಸ್ಕೊಳ್ಳೋದು, ರೆಡಿಮೇಡ್ ಅಂತೂ ಇಲ್ಲಿವರೆಗೂ ಯಾವತ್ತೂ ತಂದಿಲ್ಲ. ಸೊ ನಮಗೆ ದಪ್ಪ ಅಕ್ಕಿನ ನಾವು ಚೆನ್ನಾಗಿ ತೊಳೆದು ಬಿಟ್ಟು ಅದನ್ನು ಒಣಗಿಸಿ ಆಮೇಲೆ ನಾವು ಬೀಸ್ಕೊಂಬರ್ತೀವಿ. ಸೊ ಈ ಥರ ಮಾಡೋದ್ರಿಂದ ನಿಮಗೆ ಅಕ್ಕಿ ಹಿಟ್ಟು ರುಚಿನೂ ಇರುತ್ತೆ, ಹಾಗೂ ಬರುತ್ತೆ ರೊಟ್ಟಿ.
ಇದು ಹಸಿ ಕೊಬ್ಬರಿ ತುರಿದಿರೋದು. ಇದಕ್ಕೆ ಸಕ್ಕರೆ ಹಾಕಿ ತಿಂತಾ ಇದ್ರೆ ಆಹಾ,
ತಗೊಳ್ಳಿ. ನಾವು ಚಿಕ್ಕೋರು ಇದ್ದಾಗಂತೂ ಇದೇ ಥರ ನಮ್ಮಮ್ಮ ಕೊಡ್ತಾಯಿದ್ರು. ಹ್ಞೂ ತಿಂತೀರಾ? ಸಕ್ಕರೆ. ನೋಡಿ, ಇಲ್ಲಿ ಹಿಟ್ಟೆಲ್ಲ ನಾದ್ಕೊಂಡ್ಬಿಟ್ಟು ಇವಾಗ ನಮ್ಮ ಅತ್ತಿಗೆ ರೊಟ್ಟಿ ಹಾಕಿ ಹಾಕಿ ಸ್ಟಾಕ್ ಇಡ್ತಿದ್ರು. ಬಟ್ ಒಲೆ ಖಾಲಿ ಇರಲಿಲ್ಲ, ಎರಡೂ ಕಡೆ ಕುಕ್ಕರ್ ಇದ್ವು, ಹಂಚಿಡಬೇಕಾಗಿತ್ತು. ಸೊ ಅದಾದಮೇಲೆ ಇಟ್ಟರೆ ಆಯಿತು ಅಂದ್ಕೊಂಡು ಇದು ಮಾಡಿದ್ವಿ. ಸೊ ಕುಕ್ಕರ್ ಫುಲ್ಲಾಗಿತ್ತು, ಅದಕ್ಕೆ ಒಂದು ಪಾತ್ರೆಗೆ ತೆಕ್ಕೊಂಡ್ವಿ. ನೋಡಿ, ಸಾರು ಈ ಥರ ತೆಳುವಾಗಿ ಮಾಡಿದ್ದೀವಿ. ತುಂಬ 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 ಟೇಸ್ಟ್ ಆಗಿತ್ತು. ಹಾಗೆ ನಾವು ಕೊಬ್ಬರಿ ಹಾಲು ಹಾಕಿರ್ತೇವಲ್ಲ, ಇನ್ನೂ ರುಚಿಯಾಗಿರುತ್ತೆ. ಕೊಬ್ಬರಿ ಹಾಲು ಹಾಕಿ ಈ ಥರ ಕುರಿ ತಲೆ ಮಾಂಸ ಸಾರು ಮಾಡಿ ಸಖತ್ತಾಗಿರುತ್ತೆ. ಪದೇ ಪದೇ ಮಾಡ್ಕೋತೀರಾ.
ರೂಪ ಅವರೇ.
ನೋಡಿ ಫ್ರೆಂಡ್ಸ್, ರೊಟ್ಟಿ ಬಟ್ಟೆಯಿಂದ ಒತ್ತುತ್ತಾ ಇದ್ವಿ, ಬಟ್ ಇದು ತುಂಬಾ ಚೆನ್ನಾಗಿದೆ. ತೋರ್ಸ ಇಲ್ಲಿ ನೋಡಿ, ಬಟ್ಟೆಯಿಂದ ಒತ್ತೋದ್ಕಿಂತ ಕೆಲವೊಂದು ಟೈಮು ಹಬೆ ಎಲ್ಲ ಕೈಗೆ ತಾಕ್ಬಿಡುತ್ತೆ. ಸೊ ಇದಕ್ಕೆ ಹ್ಯಾಂಡಲು ಇದೆ, ಆರಾಮ್ಸೆ ನಾವು ರೊಟ್ಟಿನೂ ಕೂಡ ಸುಡ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ, ಈಸಿ, ಸೂಪರ್ ಸೂಪರ್.
ಇದು ನೋಡಿ,
ಅದು ನೋಡಿ.
ನೋಡಿ, ಸಾರು ರೆಡಿಯಾಗಿದೆ. ಇವಾಗ ಎಲ್ರಿಗೂ ಊಟಕ್ಕೆ ಕೊಡ್ತೀನಿ. ಸೊ ಮುಂದೆ ನನಗೆ ಜಾಸ್ತಿ ವೀಡಿಯೋ ಮಾಡಲಿಕ್ಕಾಗಿಲ್ಲ, ಸಿಕ್ಕಾಪಟ್ಟೆ ಕೆಲಸ ಇತ್ತು. ಹಾಗೆ ಅಣ್ಣ ಕೂಡ ನನಗೂ ಕೂಡ ಆರ್ಡ್ರ್ ಮಾಡಿದರು. ಸೊ ನನ್ನ ಆರ್ಡ್ರು ಮಾಡಿದ್ದು ಕೂಡ ಬಂತು. ಸೊ ಇವಾಗ ಮನೆಗೆ ತೊಗೊಂಡು ಹೊರಟಿದ್ದೀನಿ. ಸೊ ಈ ವಿಡಿಯೋ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ರೊಟ್ಟಿ ಹಾಕೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಅಮ್ಮನ ಮನೆಯಲ್ಲಿ ಟ್ರೈ ಕೂಡ ಮಾಡಿದ್ದೀನಿ. So okay, bye bye friends, take care.